ಭಾಲ್ಕಿಯಲ್ಲಿ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಸಿಜೆಐ ಬಿಆರ್ ಗವಾಯಿ ಮೇಲೆ ನಡೆದ ಶೂ ಎಸೆತ ಘಟನೆಯ ಖಂಡನೆ, ಕಿಶೋರ್ ರಾಕೇಶ್ ಗಡಿಪಾರು ಮಾಡುವಂತೆ ಆಗ್ರಹ. ಭಾಲ್ಕಿಯಲ್ಲಿ ದಲಿತ ಸಮುದಾಯ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿಯವರ ಮೇಲೆ ನಡೆದ ಶೂ ಎಸೆದ ಘಟನೆಗೆ ಖಂಡನೆ ವ್ಯಕ್ತಪಡಿಸಿ ಭಾಲ್ಕಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರು ಕಿಶೋರ್ ರಾಕೇಶ್ ಎಂಬ ಕುಟಿಲ ನೀತಿವಂತನನ್ನು ಗಡಿಪಾರು ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆದಿದ್ದು, ಬಳಿಕ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಕುಮಾರ್ ಮೇತ್ರಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವಕೀಲ ಎಂದು ಹೇಳಿಕೊಳ್ಳುವ ವ್ಯಕ್ತಿ ಧರ್ಮದ ಹೆಸರಿನಲ್ಲಿ ಶೂ ಎಸೆದಿರುವುದನ್ನ ನಾವು ಖಂಡಿಸುತ್ತೇವೆ. ಸ್ವಾತಂತ್ರ್ಯ ಬಂದಿದ್ದು ಎಪ್ಪತ್ತೈದು ವರ್ಷವಾದರೂ ಧರ್ಮದ ಹೆಸರಿನಲ್ಲಿ ವಿಚಾರಧಾರೆ ಮುಂದುವರಿಸುತ್ತಿರುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಬಿಜೆಪಿ ಸರ್ಕಾರ ಈ ಕೃತ್ಯವನ್ನ ಖಂಡಿಸದಿರುವುದು ಬೇಸರದ ಸಂಗತಿ. ನ್ಯಾಯಾಂಗ ವ್ಯವಸ್ಥೆಯ ಗೌರವ ಕಾಪಾಡಲು ಇಂಥವರ ವಿರುದ್ಧ ಕಾನೂನು ಕ್ರಮಕ್ಕಾಗಿ ನಾವು ಒತ್ತಾಯಿಸುತ್ತೇವೆ ಎಂದರು. ಪ್ರತಿಭಟನೆಯಲ್ಲಿ ಮುಂದೆ ನಿಂತ ಪ್ರಮುಖ ಮುಖಂಡರು ರಾಜಕುಮಾರ್ ಮೋರಿ, ಪ್ರಶಾಂತ್ ಕೋಟಿಗೇರ, ಅಶೋಕ್ ಗಾಯಕವಾಡ, ಪ್ರದೀಪ್ ಮೋರೆ, ಸಿದ್ಧಾರ್ಥ್ ಪ್ಯಾಗಿ, ವಿಲಾಸ್ ಮೋರೆ, ದತ್ತಾತ್ರೇಯ ಜ್ಯೋತಿ, ಮಲ್ಲಿಕಾರ್ಜುನ್ ನೆಳಗೆ, ಯುವರಾಜ್ ಖುಂದೆ, ಮಾಂತೇಶ್ ವಜ್ರೆ, ಜೈಪಾಲ್ ಬುರುಳಿ, ಸಚಿನ್ ಅಂಬೆ ಸಂಗವಿ, ರಾಜಕುಮಾರ್ ಭಟಾರೆ, ಆಕಾಶ್ ಬಾವಿಕಟ್ಟಿ, ಸತೀಶ್ ಬಾವಿಕಟ್ಟಿ, ಗುಂಡಪ್ಪ ಜ್ಯೋತಿ, ರಾಜಕುಮಾರ್ ಬಾವಿಕಟ್ಟಿ ಸೇರಿದಂತೆ ಅನೇಕರಾದ ಯುವ ಮುಖಂಡರು ಸಕ್ರಿಯ ಪಾತ್ರ ವಹಿಸಿದರು. JB news Kannada, Bhalki.
ಈ ಒಂದು ಇವತ್ತೇನು ಗವಾಯಿ ಗವಾಯಿಯವರ ಮೇಲೆ ಒಂದು ಬೂಟಿನ ಬೂಟು ತೆಗೆಯುವ ಬೂಟು ಎಸೆಯುವ ಮೂಲಕ ಏನು ಕೃತ್ಯ ನಡೆಸಿದ್ದಾನೋ ಅದು ಇವತ್ತೇ ಪ್ರಥಮವಲ್ಲ. ಇವರ ತಂದೆ ಆರ್ ಎಸ್ ಗವಾಯಿ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ಜನಿಸಿದ್ರು. ಮೂವತ್ತು ವರ್ಷ ಸತತವಾಗಿ ಎಂ ಎಲ್ ಸಿ ಆಗಿರ್ತಕ್ಕಂತಹ ವ್ಯಕ್ತಿ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಏನು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು.
ಆ ಒಂದು ವೇದಿಕೆಯಲ್ಲಿ ಅವರು ಕೂಡ ಇರ್ತಾರೆ. ಅದೇ ರೀತಿ ಆರ್ ಪಿ ಐ ಪಕ್ಷ, ಈ ಆರ್ ಪಿ ಐ ಪಕ್ಷವನ್ನ ಸ್ಥಾಪನೆ ಮಾಡಿರ್ತಕ್ಕಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಷದ ಒಂದು ಅಧ್ಯಕ್ಷರಾಗಿ ಈ ನಮ್ಮ ಸಿ ಜೆ ನ್ಯಾಯಾಧೀಶರ ತಂದೆಯವರಾಗಿರ್ತಾರೆ. ಅಂದಿನ ಕಾಲದಿಂದಲೂ ಕೂಡ ಇವರ ಮೇಲೆ ಸತತವಾಗಿ ಇಂಥ ಅನೇಕ ಒಂದು ಕೃತ್ಯಗಳು ನಡೀತಾನೆ ಬಂದಿದಾವೆ. ಅದು ಇವತ್ತು ಇವರು ಜಡ್ಜ್ ಆಗಿದ್ದಾರೆ ಅಂತ ಇವತ್ತು ಅದು ಬೆಳಕಿಗೆ ಬಂದಿದೆ. ಹಲವು ಕಡೆ ಇದೇ ರೀತಿ ನಡೀತಾ ಇದೆ. ಕೂಡಲೇ ಎಲ್ಲಿ ಭಾರತ ದೇಶದಲ್ಲಿ ಏನು ಹೆಂಗೆ ಅಂತಂದ್ರೆ, ಒಂದು ಅಂಧಭಕ್ತ ವ್ಯಕ್ತಿ ಬಿಜೆಪಿ ವಿರುದ್ಧ ಮಾತನಾಡಿದ್ದರೆ, ಯಾರಾದ್ರೂ ಬಿಜೆಪಿ ವಿರುದ್ಧ ಮಾತಾಡಿದ್ದರೆ ಇವನು ದೇಶದ್ರೋಹಿ ಅಂತ ಹೇಳ್ತಾರೆ. ಎಲ್ಲೋ ನಾಲಾಯಕ್ರೆ, ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಬರೆದಂತ ಸಂವಿಧಾನದ ವಿರುದ್ಧ ನೀನ್ ನಡೆದಿದ್ದೆಲ್ಲ, ನೀನು ದೇ ಪ್ರಥಮವಾಗಿ ದೇಶದ್ರೋಹಿ. ಇವನನ್ನ ಕೂಡಲೇ ದೇಶದ್ರೋಹಿ ಅಂತ ಅನೌನ್ಸ್ ಮಾಡಿ ಇವನನ್ನ ಈ ಇಡೀ ಭಾರತ ದೇಶದಿಂದ ಗಡಿಪಾರ್ ಮಾಡ್ಬೇಕು. ಈ ಭಾರತ ದೇಶದಿಂದ ಇವನನ್ನ ಹೊರ.
ನಡೀತದೆ. ಆ ಸರ್ವೋಚ್ಚ ನ್ಯಾಯಾಲಯದ ಒಂದು ಸರ್ವೋಚ್ಚ ನ್ಯಾಯಾಧೀಶರ ವಿರುದ್ಧ ಅವರ ಎದುರುಗಡೆ ಒಬ್ಬ ವಕೀಲ ಒಂದು ಶೂ ಎಸಿತಾನಂದರೆ ಅವ ಹೇಳಿತನ ಮಾಡಿದಾನೆ, ಕಾನೂನು ಅವನಿಗೆ ಗೊತ್ತಿಲ್ಲ. ಯಾವಾಗ ಅವ ವಕೀಲ ಆಗಿ ಮುಂದೆ ಅವ ಜಡ್ಜ್ ಆಗ್ತಾನೆ, ಅವನಿಗೂ ಕೂಡ ಗೊತ್ತಿದೆ. ಆದ್ರೆ ಕೂಡ ಇವತ್ತೊಂದು ಜಡ್ಜಿನ ಮೇಲೆ ಆ ಕಾನೂನಲ್ಲಿ ಏನಿದೆ ಅದೇ ಹೇಳ್ತಾರೆ ಅವರು ಜಡ್ಜು. ಆದ್ರೆ ಅವರ ವಿರುದ್ಧ ಒಂದು ಶೂ ಎಸೆತ ನಡೆಸಿದಾನೆ, ಅವನಿಗೆ ಧಿಕ್ಕಾರ ಹೇಳುತ್ತಾ ಇವತ್ತು ಈ ದೇಶದಲ್ಲಿ ಈ ಕಾನೂನು ನಡೆಯದೆ ಭಾರತೀಯ ಸಂವಿಧಾನ ಘಟನೆಯ ಮೇಲೆ ನಡೀತದೆ, ಅದರಲ್ಲಿ ಯಾವುದೂ ತಪ್ಪಿಲ್ಲ. ಆದ್ರೆ ಇವರು ವಿನಾಕಾರಣ ಈ ದೇಶದ ಒಂದು ಷಡ್ಯಂತ್ರ, ಇದು ಒಂದು ಆರ್ ಎಸ್ ಎಸ್ ಮನುವಾದ ನೀತಿ, ಆರ್ ಎಸ್ ಎಸ್ ನ ಮನುವಾದ ನೀತಿ ಇದೆ ಇದು. ಯಾವಾಗ ಒಂದು ದಲಿತ ಮುಖಂಡ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ನ್ಯಾಯಾಧೀಶರಾಗಿ ಕುಂತಿದ್ದಾನೆ, ಅವರ ವಿರೋಧ ಹೇಗ್ ಮಾಡ್ಬೇಕಂತ ಹೇಳಿ ಅವರಿಗೆ ತಡಿತಾ ಇಲ್ಲ. ಅವರ ಹೊಟ್ಟೆಯಲ್ಲಿ ಕಿಚ್ಚು ಇದೆ, ಆದ ಕಾರಣ ಅವರ ಮೇಲೆ ಒಂದು ಸುಎಸೆತ ಎಸೆದಾನೆ. ಅವನಿಗೆ ನಾವು ಈ Bhlaki ವತಿಯಿಂದ ಧಿಕ್ಕಾರ ಹೇಳುತ್ತಾ, ಇವತ್ತು ಯಾವುದೇ ಒಂದು ಕಾನೂನಿನಲ್ಲಿ ಒಂದು ಜಡ್ಜ್ ಯಾವುದೇ ಒಂದು ತೀರ್ಪು ಕೊಡ್ಬೇಕಾದ್ರೆ ಕಾನೂನಲ್ಲಿ ಏನ್ ಬರ್ದಿದ್ದಾರೆ ಅದೇ ಕೊಡ್ತಾರೆ, ಅವ್ರ ಮನಸ್ಸಿನಿಂದ ಕೊಡಲ್ಲ. ಅದಕ್ಕಾಗಿ ಆ ಕಾನೂನಲ್ಲಿ ಏನಿದೆ ಅದೇ ಕೊಡ್ತಾರೆ. ಆದ್ರೂ ಕೂಡ ಇವರು ಈ ಒಂದು ಜಡ್ಜ್ ಒಂದು ಕೆಳಜಾತಿಯ ಒಂದು ದಲಿತ ಒಂದು ಶೂದ್ರ ಒಂದು ಮೇಲೆ ಕುಂತಿದ್ದಾನೆ ಅಂದ್ರೆ ಅವರ ವಿರೋಧ ಹೇಗ್ ಮಾಡ್ಬೇಕಂತ ಇವರು ಷಡ್ಯಂತ್ರ ನಡೆದಿದೆ ಈ ದೇಶದಲ್ಲಿ. ಅದಕ್ಕಾಗಿ ಬಂಧುಗಳೇ, ನಾವು ಎಲ್ಲರೂ ಎಲ್ಲಾ ಸಮುದಾಯ, ಎಲ್ಲಾ ಜಾತಿಯ, ಎಲ್ಲಾ ಧರ್ಮದವರು ಈ ಸಂವಿಧಾನಕ್ಕೆ ಬದ್ಧರಾಗಿ ಇದ್ದೇವೆ. ಸಂವಿಧಾನ ಬಗ್ಗೆ ಯಾರು ಕೆಟ್ಟದನ್ನು ಮಾತನಾಡಬಾರದು. ಈ ಸಂವಿಧಾನ ಮೇಲೆ ದೇಶ ನಿಂತಿದೆ.
ಒಂದು ಒಂದು ಧಿಕ್ಕಾರಕ್ಕೆ ಹೋಗೋದ್ರ ಮುಖಾಂತರ ಆ ಏನ್ ರಾಕೇಶ್ ಕಿಶೋರ್ ಅಂತಕ್ಕಂಥ ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ ಇದ್ದಾನೆ. ಆರನೇ ತಾರೀಕಿಗೆ ಅಕ್ಟೋಬರ್ಗೆ ಏನ್ ವಿಚಾರಣೆ ನಡೀತಾ ಇತ್ತು ಖಜುರಾ ಒಂದು ಪ್ರಕರಣದ ಬಗ್ಗೆ ಆ ಸಮಯದಲ್ಲಿ ಅವನೇನು ಶೂ ಎಸೆತ ಮಾಡಿದ್ದಾನೆ ನ್ಯಾಯಾಧೀಶರ ಮೇಲೆ, ಸರ್ವೋಚ್ಚ ನ್ಯಾಯಾಲಯದು, ಅದು ಒಂದು ಖಂಡನೀಯ ವಿಷಯವಾಗಿದೆ. ಭಾರತದ ಇತಿಹಾಸದಲ್ಲಿ ಈ ಸಂವಿಧಾನದಲ್ಲಿ ಒಂದು ಎಲ್ಲರಿಗಿನ್ನ ಶ್ರೇಷ್ಠವಾದ ಹುದ್ದೆ ಯಾವುದಾದ್ರೂ ಅದು ಸರ್ವೋಚ್ಚ ನ್ಯಾಯಾಧೀಶರ ಹುದ್ದೆ ಇದೆ. ಅಂತ ಹುದ್ದೆಯಲ್ಲಿ ಒಬ್ಬ ಬಡ ಕುಟುಂಬದ ತುಳಿತಕ್ಕೊಳಗಾದ ದಲಿತ ಸಮುದಾಯದ ವ್ಯಕ್ತಿಯೊಬ್ಬರು ಓದಿ ಜ್ಞಾನವಂತರಾಗಿ ಒಂದು ಹುದ್ದೆ ಸ್ವೀಕರಿಸಿದ್ದು ಆತನಿಗೆ ಹಿಡಿಸಲಿಲ್ಲ. ಸನಾತನ ಧರ್ಮಕ್ಕೆ ಅವಮಾನವಾಗಿದೆ ಅಂತ ಕೂಗಾಡ್ತಾನೆ. ಸನಾತನ ಧರ್ಮದಲ್ಲಿ ಏನು ನ್ಯಾಯ ಇತ್ತು? ಸಂವಿಧಾನದಲ್ಲಿ ಕೋರ್ಟ್ ಮುಖಾಂತರ ಈಗಾಗಲೇ ಬಹಳಷ್ಟು ಪ್ರಕರಣಗಳು ಇತ್ಯರ್ಥಗೊಂಡಿದ್ದಾವೆ. ಈಗ ರಾಮ ಮಂದಿರದ ಪ್ರಕರಣ ಎಲ್ಲಿ ಪ್ರ ನಮ್ದು ಇದು ಇತ್ಯರ್ಥಗೊಂಡಿತ್ತು? ಕೋರ್ಟಿನ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ. ಸುಪ್ರೀಂ ಕೋರ್ಟ್ ಅಂತ ಹೇಳಿದ್ರೆ ಭಾರತೀಯ ಪ್ರಜರಿಗೆ ಒಂದು ಸರ್ವೋಚ್ಚ ಒಂದು ನ್ಯಾಯಾಲಯ. ಅಂತ ಒಂದು ನ್ಯಾಯಾಲಯಕ್ಕೆ ಒಪ್ಪದಂತ ಮನಸ್ಥಿತಿ ಉಳ್ಳ ಸನಾತನ ಅಂತ ತನ್ನ ತನಗೆ ಹೇಳ್ತಕ್ಕಂಥ ಕೀಳು ಮಟ್ಟದ ಆ ವ್ಯಕ್ತಿಗೆ ಇವತ್ತು ನಮ್ಮ ದೇಶ, ವಿಶೇಷವಾಗಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಅವನ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು, ಆತನಿಗೆ ಗಡೀಪಾರು ಮಾಡಬೇಕು, ಅವನಿಗೆ ಅವನಿಗೆ ಒಂದು ಫಾಸಿ ಶಿಕ್ಷೆ ಕೊಡಬೇಕಂತಕ್ಕಂಥ ಬೇಡು ಇವತ್ತು ನಮ್ಮ ಎಲ್ಲ ಒಂದು ಸಾಮೂಹಿಕ ನೇತೃತ್ವದಲ್ಲಿ ಭಾಲ್ಕಿ ತಾಲೂಕಿನ ದಲಿತ ಸಮುದಾಯದ ಎಲ್ಲ ಮುಖಂಡರು ಬಂದಿದ್ದಾರೆ.
ಜಡ್ಜಿನ ಒಂದು ಅವಮಾನ ಮಾಡಿದ್ದಕ್ಕಾಗಿ ನಾವು ಖಂಡಿಸ್ತೇವೆ. ಮತ್ತು ರಾಕೇಶ್ ಏನಿದ್ದಾನ ಅವನಿಗೆ ಗಡಿಪಾರು ಮಾಡಬೇಕು, ಜೀವಾವಧಿ ಶಿಕ್ಷೆಯನ್ನು ವಿಧಿಸಬೇಕು. ಈ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾನೆ, ಇದು ಸಂವಿಧಾನಕ್ಕಲ್ಲ ಇಡೀ ದೇಶಕ್ಕೆ ಅವಮಾನ ಮಾಡಿದಂತ ನಾವು ನಮ್ಮ ಖಂಡಿಸ್ತೇವೆ. ಮತ್ತು ಅನಿಲ್ ಮಿಶ್ರಾ ಅಂಬ ಅವ ಏನು ಬಾಬಾ ಸಾಹೇಬ್ರು ಬರೆದಾಗ ಏನು ಏನಾಗಿ ಮಾತಾಡಿದಾನ, ಅವನಿಗೆ ಮಾತ್ರ ಏನಪ್ಪ ಅಂದ್ರೆ ಸಜಾ ಆಗಬೇಕು. ಅವನಿಗೆ ಅವನಿಗೇನಪ್ಪ ಅಂದ್ರೆ ಈ ದೇಶದಿಂದ ಗಡಿಪಾರು ಮಾಡಬೇಕು. ಒಂದು ವೇಳೆ ಅವ ಮತ್ತೆ ಬಾಯ್ ಬಿಟ್ಟರೆ ಇಡೀ ದೇಶದಾಗ ಅಲ್ಲಲ್ಲೋ ಕಲ್ಲಲ್ಲೋ ಆಯ್ತದಂಬ ಮಾತನ್ನು ನಾನು ಹೇಳಕ್ ಬಯಸ್ತೇನೆ.
ಕೂಗಿ ಈ ಒಂದು ಹೋರಾಟ ಒಂದು ಹಲ್ಗಿ ಶಬ್ದವನ್ನು ಮಾಡುತ್ತಾ ಇಡೀ ನಮ್ಮ ಭಾಲ್ಕಿಯ ಈ ಪಟ್ಟಣದ ಮುಖಾಂತರವಾಗಿ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ಸರ್ಕಲ್ ದಿಂದ ತಹಸೀಲ್ ಕಚೇರಿಗೆ ನಾವು ಆಗಮಿಸಿದ್ದೀವಿ. ನಮ್ಮ ಎದುರುಗಡೆ ಈಗಾಗಲೇ ದಲಿತ ಸಮಾಜದ ವಿವಿಧ ಎಲ್ಲ ಹೋರಾಟಗಾರರು ಮಾತಾಡಿದ್ದಾರೆ. ಈಗ ನಾನು ಈ ಒಂದು ಭಾಲ್ಕಿ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಒಂದು ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈಗ ತಮಗೆಲ್ಲ ಈಗಾಗಲೇ ಹೇಳಿದ್ದಾರೆ, ರಾಕೇಶ್ ಕಿಶೋರ್ ಅಂತಕ್ಕಂಥ ಅಡ್ವೊಕೇಟು ಅವ್ರೇನ ಎಲ್ಲಾದ್ರೂ ಒಬ್ಬ ಯುವಕ ಅಲ್ಲ, ಎಪ್ಪತ್ತೊಂದು ವರ್ಷ. ಭಗವಾನ್ ಕಿ ಬೋಲೋ ಭೀಮ ಭಗವಾನ್ ಕಿ. ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ ನಾಲಾಯಕ್ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ, ನಾಲಾಯಕ್ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ.
ಸಾಮೂಹಿಕ ನೇತೃತ್ವದಲ್ಲಿ ನೀವು ಸಲ್ಲಿಸಿದ ಈ ಮನವಿ ಪತ್ರವನ್ನು ಗೌರವ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ ನವದೆಹಲಿಯವರಿಗೆ ಸಲ್ಲಿಸ್ತೇವೆ.
ಧನ್ಯವಾದ.